ರೈತರ ಹಿತಕ್ಕಾಗಿ ಸಂಸತ್ತಿನಲ್ಲಿ ಐತಿಹಾಸಿಕ ಶಾಸನಗಳಿಗೆ ಅನುಮೋದನೆ. ಈ ಕಾಯ್ದೆಗಳಿಂದ ಏನೆಲ್ಲ ಆಗುವುದಿಲ್ಲ? ಎಂಎಸ್ಪಿ ವ್ಯವಸ್ಥೆ ಕೊನೆಯಾಗುವುದಿಲ್ಲ. ಎಪಿಎಂಸಿ ಮಾರುಕಟ್ಟೆಗಳನ್ನು ಮುಚ್ಚುವುದಿಲ್ಲ. ಯಾರೇ ಆದರೂ ರೈತರ ಭೂಮಿಯನ್ನು ಕಬಳಿಸಲಾಗುವುದಿಲ್ಲ. ರೈತರು ಒಪ್ಪಂದಕ್ಕೆ ಬದ್ಧರಾಗಿರುವುದಿಲ್ಲ.
मैं देश के प्रत्येक किसान को इस बात का भरोसा देता हूं कि एमएसपी की व्यवस्था जैसे पहले चलती आ रही थी, वैसे ही चलती रहने वाली है। इसी तरह हर सीजन में सरकारी खरीद के लिए जिस तरह अभियान चलाया जाता है, वो भी पहले की तरह चलते रहेंगे।
ಈ ಕಾಯ್ದೆಗಳಿಂದ ಏನೇನು ಆಗುತ್ತದೆ? ಮುಕ್ತ ರಾಷ್ಟ್ರೀಯ ಮಾರುಕಟ್ಟೆಯಿಂದಾಗಿ ರೈತರ ಆದಾಯ ಹೆಚ್ಚಳವಾಗುತ್ತದೆ. ಎಂಎಸ್ಪಿ ವ್ಯವಸ್ಥೆ ಮುಂದುವರಿಯುತ್ತದೆ. ಖರೀದಿದಾರರೊಂದಿಗೆ ರೈತರು ಹೆಚ್ಚಿನ ದರಕ್ಕಾಗಿ ಬೇಡಿಕೆಯನ್ನಿಡಬಹುದು. ರೈತರು ತಮ್ಮ ಬೆಳೆಯನ್ನು ಎಪಿಎಂಸಿ ಮಾರುಕಟ್ಟೆಯ ಒಳಗೆ ಮತ್ತು ಹೊರಗೆ ಎಲ್ಲಿ ಉತ್ತಮ ಬೆಲೆ ಸಿಗುತ್ತದೋ ಅಲ್ಲಿ ಮಾರಾಟ ಮಾಡಬಹುದು. ಬೆಳೆಯ ಅಭೂತಪೂರ್ವ ಬೆಲೆ ಏರಿಳಿತದಿಂದ ಮುಕ್ತಿ ಸಿಗುತ್ತದೆ. ಆದಾಯ ಹೆಚ್ಚುತ್ತದೆ. ಹೊಸ ವಿಧದ ಉತ್ಪನ್ನ ಮೌಲ್ಯದ ಬೆಳೆಗೆ ಮಾರುಕಟ್ಟೆ ಲಭ್ಯವಾಗುತ್ತದೆ. ಸುಗ್ಗಿ ಪೂರ್ವ ಬಿತ್ತನೆ ಮತ್ತು ಸುಗ್ಗಿಯ ನಂತರ ಎರಡೂ ಸಂದರ್ಭದಲ್ಲಿ ಆದಾಯದ ಉತ್ತಮ ಆಯ್ಕೆ. ಕೃಷಿ ವ್ಯಾಪಾರದಲ್ಲಿ ಗ್ರಾಮೀಣ ಯುವಕರಿಗೆ ಹೆಚ್ಚಿನ ಅವಕಾಶ. ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಹೂಡಿಕೆ ಮತ್ತು ನಾವೀನ್ಯತೆ, ಗ್ರಾಮೀಣ ಯುವಜನರಿಗೆ ಹೆಚ್ಚಿನ ಉದ್ಯೋಗ.
ಭಾರತಕ್ಕೆ ತನ್ನ ರೈತರ ಬಗ್ಗೆ ಹೆಮ್ಮೆ ಇದೆ. ಅವರು ದೇಶಕ್ಕೆ ಅನ್ನ ನೀಡಲು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ನಾವು ನಮ್ಮ ರೈತರನ್ನು ಸಬಲೀಕರಿಸಲು ಸುಧಾರಣೆಗಳು ಮತ್ತು ಇತರ ಕ್ರಮಗಳ ಮೂಲಕ ಕೃಷಿ ವಲಯವನ್ನು ಬಲಪಡಿಸುತ್ತಿದ್ದೇವೆ.